ಸಂತ್ರಸ್ತೆಯ ದೂರಿನಲ್ಲಿ ಈಗ ದಾಖಲಾಗಿದೆ ಪ್ರಜ್ವಲ್ ರಾಸಲೀಲೆ. ಅಹವಾಲು ನೀಡಲು ಈಗ ಸಂತ್ರಸ್ತೆಗೆ ಗನ್ ತೋರಿಸಿ ರೇಪ್ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಯಾಕೆ ಅಂತಂದ್ರೆ ಈಗ ಸಂತ್ರಸ್ತೆ ಮಹಿಳೆ ಈ ರೀತಿಯಾಗಿ ದೂರಿನಲ್ಲಿ ಉಲ್ಲೇಖವನ್ನ ಮಾಡಿರುವಂಥದ್ದು ಮತ್ತಷ್ಟು ಸಂಕಷ್ಟ ಎದುರಾಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸಂತ್ರಸ್ತೆಯ ದೂರಿನಲ್ಲಿ ಈಗ ಪ್ರಜ್ವಲ್ ರಾಸಲೀಲೆ ದಾಖಲಾಗಿದೆ. ಅಹವಾಲು ನೀಡಲು ಹೋಗಿರುವಂತಹ ಸಂತ್ರಸ್ತೆಗೆ ಗನ್ ತೋರಿಸಿ ಅತ್ಯಾಚಾರವನ್ನ ಮಾಡಲಾಗಿದೆ, ರೇಪ್ ಮಾಡಲಾಗಿದೆ ಅನ್ನುವಂಥ ದಾಖಲೆ ಈಗ ಸಿಗ್ತಾ ಇರುವಂಥದ್ದು. ಅತ್ಯಾಚಾರದ ಬಗ್ಗೆ ಎಳೆ ಎಳೆಯಾಗಿ ಸಂತ್ರಸ್ತೆ ಮಹಿಳೆ ಬಿಚ್ಚಿಟ್ಟಿದ್ದಾಳೆ. ಸೊ ಗನ್ ತೋರಿಸಿ ನನ್ನ ಮೇಲೆ ಪದೇ ಪದೇ ಅತ್ಯಾಚಾರವನ್ನ ಎಸಗಿದ್ದಾರೆ, ವಿಡಿಯೋ ತೋರಿಸಿ ಬೆದರಿಕೆಯನ್ನು ಒಡ್ಡಿ ಪದೇ ಪದೇ ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತೇಳಿ ಸಂತ್ರಸ್ತೆ ಮಹಿಳೆ ಸ್ವತಃ ಸಂತ್ರಸ್ತೆ ಮಹಿಳೆ ದಾಖಲು ಕೊಟ್ಟಿರುವಂಥದ್ದು ಅಥವಾ ದೂರಿನಲ್ಲಿ ಉಲ್ಲೇಖ ಮಾಡಿರುವಂಥ ಹೇಳಿಕೆಗಳು ಇವು. ಸೊ ಹಾಗಾಗಿ ಆತಂಕ ಈಗ ಇರುವಂಥದ್ದು ಆ ಕುಟುಂಬಕ್ಕೆ, ಪ್ರಜ್ವಲ್ ರೇವಣ್ಣ ಅವರಿಗೆ. ಯಾಕಂದ್ರೆ ಇಷ್ಟು ದಿನ ಏನೋ ಇರಬಹುದು, ಆರೋಪ ಪ್ರತ್ಯಾರೋಪ ಅಂತ ಹೇಳಲಾಗ್ತಾ ಇತ್ತು. ಬಟ್ ಈಗ ಸಂತ್ರಸ್ತೆ ಮಹಿಳೆನೇ ಈ ರೀತಿಯಾಗಿ ಆರೋಪವನ್ನ ಮಾಡಿರುವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಅವರು ಅರೆಸ್ಟ್ ಆಗುವಂತ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಅತ್ಯಾಚಾರ ಆರೋಪದಡಿ ಸಿಐಟಿ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಿಕೊಳ್ಳಲಾಗಿದೆ. ಜನರ ಸಮಸ್ಯೆ ಪರಿಹರಿಸುವಂತೆ ಕೇಳಲು ಹೋಗುವಂತ ಸಂದರ್ಭದಲ್ಲಿ ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತೇಳಿ ಸಿಐಡಿ ಠಾಣೆಗೆ ನಲವತ್ನಾಲ್ಕು ವರ್ಷದ ಮಹಿಳೆಯಿಂದ ಈ ರೀತಿಯಾಗಿ ದೂರು ದಾಖಲಾಗಿದೆ. ಅತ್ಯಾಚಾರ ಆರೋಪದಡಿ ಸಿಐಡಿ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಕಳೆದ ಒಂದು ವಾರದಿಂದ ಏನ್ ಚರ್ಚೆ ಆಗ್ತಾ ಇತ್ತು, ಏನೋ ಮಾಡಿರಬಹುದು ಅಥವಾ ಟೆಕ್ನಾಲಜಿಯಿಂದ ಏನೋ ಆಗಿರಬಹುದು ಅನ್ನುವಂಥ ಆರೋಪ ಪ್ರತ್ಯಾರೋಪ. ಆದರೆ ಈಗ ಸಂತ್ರಸ್ತೆ ಮಹಿಳೆನೇ ಈ ರೀತಿಯಾಗಿ ಹೇಳಿರುವಂಥ ಹಿನ್ನೆಲೆಯಲ್ಲಿ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಇನ್ನ ಮೇಲೆ ಈ ತನಿಖೆಗೆ ಬೇರೆ ಬೇರೆ ರೀತಿಯಾಗಿ ಆಯಾಮ ಪಡೆದುಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ಪ್ರಕರಣದಲ್ಲಿ ಅರೆಸ್ಟ್ ಆಗುವಂತಹ ಸಾಧ್ಯತೆ ಇದೆಯಾ? ಏನಿದೆ ಅಪ್ಡೇಟ್ಸ್?
ಹೇಮಕುಮಾರ್, ಸದ್ಯಕ್ಕೆ ಸಿಐಡಿಯಲ್ಲಿ ಅಂದ್ರೆ ಸೈಬರ್ ವಿಂಗ್ ಏನಿದೆ ಆ ಒಂದು ವಿಂಗ್ ನಲ್ಲಿ ಈಗ ಪ್ರಜ್ವಲ್ ರೇವಣ್ಣ ವಿರುದ್ಧವಾಗಿ ಒಂದು ಅತ್ಯಾಚಾರ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿರುವಂತದ್ದು, ಅದು ಎಸ್ ಐ ಟಿ ತಂಡದಿಂದಲೇ ದಾಖಲಾಗಿರುವಂತದ್ದು. ಪ್ರಮುಖವಾಗಿ ಸಂತ್ರಸ್ತೆಯೊಬ್ರು ಒಂದು ಹೇಳಿಕೆಯನ್ನ ಕೊಡ್ತಾರೆ, ನನ್ನನ್ನ ಆ ಬೆದರಿಕೆ ಹಾಕುವ ಮುಖಾಂತರವಾಗಿ ಮತ್ತು ಆ ಆ ಮತ್ತೆ ಮತ್ತೆ ಪದೇ ಪದೇ ವಿಡಿಯೋ ಕಾಲ್ ಮಾಡೋದಾಗಿರ್ಬಹುದು, ಈ ರೀತಿಯಾಗಿ ನನ್ನನ್ನ ಲೈಂಗಿಕವಾಗಿ ಬಳಸ್ಕೊಂಡು ತದನಂತರ ಅದರ ವಿಡಿಯೋವನ್ನ ಕಂಪ್ಲೀಟ್ ಆಗಿ ಮೊಬೈಲ್ ನಲ್ಲಿ ಚಿತ್ರೀಕರಣ ಮಾಡಿಕೊಂಡು ಅದಾದ ಮೇಲೆ ನನಗೆ ಈ ರೀತಿ ವೈರಲ್ ಮಾಡಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಗಂಭೀರವಾದಂತಹ ಆರೋಪವನ್ನ ಮಾಡಿಕೊಂಡು ಈಗ ಎಫ್ I R ಅನ್ನು ಕೂಡ ಹೇಳಿಕೆಯನ್ನ ಹೇಳಿಕೆಯ ಅನ್ವಯ ಈಗ ಎಫ್ I R ಕೂಡ ದಾಖಲಾಗಿರುವಂತದ್ದು. ಅದಕ್ಕೆ ಆ ಪ್ರಜ್ವಲ್ ರೇವಣ್ಣ ವಿರುದ್ಧ ದಾಖಲಾಗಿರುವಂತಹ ಎಫ್ I R ಏನು ಏನಿದೆ ಅಂತಂದ್ರೆ, ಆತ ಯಾವುದೇ ಸಂದರ್ಭದಲ್ಲಿ ಸಿಕ್ಕರೂ ಕೂಡ ಆ ಬಂಧನ ಆಗುವಂತಹ ಆ ಪಕ್ಕಾ ಆ ಒಂದು ನಿರೀಕ್ಷೆ ಕೂಡ ಇರುವಂತದ್ದು. ಈಗ ಸದ್ಯಕ್ಕೆ ಇದು ಒಂದು ಭಾಗ ಆಯಿತು ಅಂತಂದ್ರೆ, ಇನ್ನು ನಿರೀಕ್ಷಣಾ ಜಾಮೀನಿಗಾಗಿ ಓಡಾಡ್ತಾ ಇರುವಂತಹ ಪ್ರಜ್ವಲ್ ರೇವಣ್ಣ ಅವರ ತಂದೆ ಎಚ್ ಡಿ ರೇವಣ್ಣ ವಿರುದ್ಧವಾಗೂ ಕೂಡ ಈಗ ಲುಕ್ಔಟ್ ನೋಟಿಸ್ ಜಾರಿ ಮಾಡಲಾಗಿರುವಂತದ್ದು. ಇದಕ್ಕೆ ಪ್ರಮುಖ ಕಾರಣ ಏನು ಅಂತಂದ್ರೆ, ಈಗಾಗಲೇ ವೋಟಿಂಗ್ ಅಂತಂದ್ರೆ ಎಲೆಕ್ಷನ್ ದಿನ ವೋಟ್ ಮಾಡಿ ತದನಂತರ ಜರ್ಮನಿಗೆ ಏನು ಪ್ರಜ್ವಲ್ ರೇವಣ್ಣ ತೆರಳಿರ್ತಾರೆ, ಅದೇ ರೀತಿಯಾಗಿ ರೇವಣ್ಣ ಕೂಡ ಎಸ್ಕೇಪ್ ಆಗುವಂತಹ ಸಾಧ್ಯತೆ ಹಿನ್ನೆಲೆಯಲ್ಲಿ ಈಗ ಲುಕೌಟ್ ನೋಟಿಸ್ ಕೂಡ ಜಾರಿಯಾಗಿರುವಂತದ್ದು. ಪ್ರಮುಖವಾಗಿ ಈ ಒಂದು ಲುಕೌಟ್ ನೋಟಿಸ್ ಗಳನ್ನ ಆ ಬೇರೆ ಬೇರೆ ದೇಶಕ್ಕೆ ಹೋಗುವಂತ ಏನು ಏರ್ಪೋರ್ಟ್ ಏನು ಏರ್ಪೋರ್ಟ್ ಹೋಗಿ ಅಲ್ಲಿಂದ ತೆರಳಬೇಕಾಗತ್ತೆ. ಏರ್ಪೋರ್ಟ್ಗಳಿಗೂ ಕೂಡ ಈಗ ಲುಕೌಟ್ ನೋಟಿಸ್ ಅನ್ನು ಕೂಡ ಕಳಿಸಿಕೊಳ್ಳಲಾಗಿರುವಂತದ್ದು.
Okay
Revanna ಅವರು ಎಲ್ಲಿ ಸಿಗ್ತಾರೋ ಅಲ್ಲೇ ಲಾಕ್ ಮಾಡುವಂತಹ ಪ್ರಕ್ರಿಯೆ ಕೂಡ ಆಗತ್ತೆ. ಹೀಗಾಗಿ ಲುಕೌಟ್ ನೋಟಿಸ್ ಕೂಡ ಜಾರಿಯಾಗಿರುವಂತದ್ದು. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಪ್ರಕರಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ.
okay okay thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.